ಈ ಕಲೆಗೆ ತಮ್ಮ ಸೇವೆನ ಮುಡಿಪಾಗಿಟ್ಟಿದ್ದಾರೆ ಒಂದು ಸೀನ್ ಮಾಡ್ತಾರೋ ಹತ್ತು ಸೀನ್ ಮಾಡ್ತಾರೋ ಹೀರೋ ಏನೋ ಹೀರೋ ಏನೋ ಎಲ್ಲರಿಗೂ ಕೂಡ ಮೆಂಬರ್ಶಿಪ್ ಡ್ರೈವ್ ಆಗುತ್ತೆ ಎಲ್ಲ ಮೆಂಬರ್ಶಿಪ್ ಡ್ರೈವ್ ಮಾಡಿ ಎಲ್ಲರಿಗೂ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿ ಎಲ್ಲರನ್ನ ಒಳಸ್ಬಾರದು ತದನಂತರ ಯಾರಿಗೋ ಒಬ್ಬರಿಗೆ ಮುಖ್ಯಸ್ಥರನ್ನ ಮಾಡಿ ಜವಾಬ್ದಾರಿ ಹೋಗುವಂಥ ಕೆಲಸ ಮಾಡಿ ಇದು ನನ್ನ ಅಭಿಪ್ರಾಯ ನಾನು ಎಲ್ಲೇ ಹೇಳಿದ್ರು ನಾನು ಹೇಳ್ತಿರೋದು ಈಗ ನಡೆದಿದ್ದೇನು ಅಂದರೆ ತುಂಬ ಕೆಲದಿಂದ ಯಾವುದೇ ಒಂದು ಕೆಲಸ ನಿಂತೋಗಿ ಶುರು ಆಗಬೇಕು ಅಂದರೆ ನಾನು ಸನಾತನ ಧರ್ಮದಲ್ಲಿ ನಂಬಿಕೆ ಇರೋರು ಒತ್ತಿ ಹೇಳಿ ಸನಾತನ ಧರ್ಮದಲ್ಲಿ ನಂಬಿಕೆ ಇರೋರು ಒಂದು ಪೂಜಾ ಮುಖೇನ ಆಗಬೇಕು ಅನ್ನೋದು ಪತ್ನಿ ಇದು ನಮ್ಮ ಮಲೆಮಾರಿದ ರಾಜಕುಮಾರ್ ಅವರ ಕಾಲೇಜು ಎಲ್ಲಾರ ಕಾಲ ನಡ್ಕೊಂಡು ಬಂದಿರುತ್ತೆ ಅದನ್ನ ಇವತ್ತು ಯಾವ ರೀತಿ ನಮ್ಮ ರಾಖಿಯವರು ಮುಂದಾಳಿತದಲ್ಲಿ ಎಲ್ಲರೂ ಮಿಂಚಿ ಮಾಡೋದು ಪೂಜೆ ಮಾಡಿರ್ತೀವಿ

ಸರ್ ನನಗೂ ಅದೇ ತರ ಬಂತು ಮಾಹಿತಿ ನನಗೆ ಹಂಗಾಗಿದ್ರೆ ನಾವು ಬರ್ತಾ ಇರಲಿಲ್ಲ ಬೇರೆ ತರ ಹೊರಟೋಗ್ತಾ ಇತ್ತು ಆಯಾಮ ಬೇರೆ ಕಡೆ ಅದಲ್ಲ ಇವರು ಕಲಾವಿದ್ರ ಬಳಸಗಾಗಿ ನಡೆದಿರೋದು ಸ್ವಲ್ಪ ಅಧಿಕ ವಿಷಯದ ಕೊರತೆ ಆಗಿರ್ಬೋದು ತಿಳ್ಕೊಳೋದ್ ಹಂಗಾಗಿ ಅವರು ಅಭ್ಯಾಸ ಮಾಡ್ಕೊಂಡಿದ್ದಾರೆ ಅವರು ಕೂಡ ಬಹಳ ಅನೇಕರು ಬೇರೆ ವಲಯಗಳಿಂದ ಫೋನ್ ಮಾಡಿದ್ರು ನನಗೂ ಸ್ವಲ್ಪ ಪಕ್ಷ ಅನುಮಾನ ಆಯ್ತು ಇರ್ಬೋದು ಏನೋ ಅಂತ ಆಮೇಲೆ ನಾನು ಎನ್ಕೋ ಇಲ್ಲ ಇದು ಎಲ್ಲರ ಉಳಿತಿಗಾಗಿ ಅಂತ ನಾನು ಕೂಡ ಬರ್ತೇನೆ ನಾಗದೇವ ನಾಗದೇವರ ಸಲಹೆ ಏನು ಅಂದ್ರೆ ಯಾಕೆ ನಮ್ಮ ಹಿರಿಯರು ನಮ್ಮ ತಂದೆ ತಾಯಿಗಳು ಮುಂದಿನ ಕಡೆಗೆ ಬುದ್ಧಿ ಹೇಳ್ತಾರೆ

ಅದು ನಾವು ಹೇಳ್ದಲ್ಲ ನಿಮಗೆ ಅಭ್ಯಾಸಕ್ಕೂ ನಾವಿರೋದ್ರಿಂದ ಪ್ರತಿ ಉಬ್ಬರಿಗೂ ಕೂಡ ಈ ತರ ಹೋದ್ರೆ ಚೆನ್ನಾಗಿರುತ್ತೆ ಮಾಡಿದ್ರೆ ಒಳ್ಳೇದು ಯಾಕಂದ್ರೆ ಇದು ಸಾವಿರ ಸಾವಿರ ವರ್ಷದಿಂದ ಬಂದ ಪದ್ಧತಿಗಳು ಇದು ಮಾಡಿ ಅಂತ ಹೇಳಿದ್ರೆ ಕೆಲವರು ಇದ್ದಾರೆ ಪಾಪ ಅವ್ರಿಗೆ ದೇವರಂದ್ರೆ ಆಗೋಲ್ಲ ನಾವೇನು ಹೇಳೋ ಸಮಲ್ಲ ಅವ್ರ ಬಗ್ಗೆ ಯಾಕಂದ್ರೆ ನಮಗೆ ಸಂಬಂಧ ಇಲ್ಲ ಒಂದಷ್ಟು ಬೆಳವಣಿಗೆ ನಾವು ನೋಡಿ ದೇವರು ನಂಬಿರೋರ ಬೆಳವಣಿಗೆ ನಾವು ನೋಡಿ ನಮ್ಮದೇತವರ ಬೆಳವಣಿಗೆ ನೋಡಿ ಉತ್ತರ ಅಂತ